ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀರಾಮಾಯಣ ಪಾತ್ರ ಪ್ರಪಂಚ, 6ನೆಯ ಅಧ್ಯಾಯ, ಭರತನ ಪಾತ್ರದ ಪರಿಚಯದ ಮುಂದುವರೆದ 8ನೆಯ ಹಾಗೂ ಕೊನೆಯ ಭಾಗ. ಯಾವನೂ ಯಾವುದನ್ನೂ ತನ್ನಿಷ್ಟ ಬಂದವನಿಗೆ ಕೊಡುವ ಪೂರ್ಣ ಇಚ್ಛೆ ಜೀವಿಗಳಿಗಿಲ್ಲ. ಕರ್ಮಫಲ ವಿಧಾಯಕನಾದ ದೇವರು ಭಾಗ್ಯ ಭಾಗ್ಯಗಳ ನಿರ್ಣೇತ. ನಾವಲ್ಲ, ಕೂಡಿಟ್ಟ ಐಶ್ವರ್ಯ ಕರಗುವುದು ಖಂಡಿತ. ಉನ್ನತಿಗೇರಿದವನು ಅವನತಿಯನ್ನು ಹೊಂದುವುದು, ಹುಟ್ಟಿದವನು ಸಾಯುವುದು, ಕೂಡಿದವರು ಅಗಲುವುದು ಖಂಡಿತ. ಯಾವುದೂ ಧರ್ಮ ಬಿಟ್ಟು ಶಾಶ್ವತವಲ್ಲ. ಗಿಡದಲ್ಲಿ ಪಕ್ವವಾದ ಹಣ್ಣು ಕೊನೆಗೆ ಬೇರಿಗೆ ಬಿದ್ದು ನಾಶವಾಗುವಂತೆ ಹುಟ್ಟಿನಲ್ಲೇ ಸಾವಿನ ಬೀಜವೂ ಇದೆ. ಕಾಲವಿರುವುದೇ ನಮ್ಮನ್ನು ಪಕ್ವವಾಗಿಸುವುದಕ್ಕೆ. ಆಯುಷ್ಯ ಬೆಳೆಯುತ್ತಾ ಹಿಗ್ಗುವವರು ದಡ್ಡರು, ಮೃತ್ಯು ಸಮೀಪಿಸಿತೆಂದು ತಿಳಿಯುವವರೇ ಜಾಣರು. ನಾವು ಇತರರಿಗೆ ಆಳುವುದಕ್ಕಿಂತ ಹೆಚ್ಚಾಗಿ ನಮಗಾಗಿಯೇ ಆಳುವುದಿದೆ, ಧರ್ಮ ಆಚರಿಸಲಿಲ್ಲವಲ್ಲ ಎಂದು. ಆ ಧರ್ಮಕ್ಕಾಗಿಯೇ ಸೂರ್ಯ ಕುಲದವರೆಲ್ಲ ಪ್ರಾಣ ಕೊಟ್ಟವರು. ರಾಮನು ಭರತನೂ ಆ ಧರ್ಮವನ್ನು ಮೀರಬಾರದು. 3, 4, 5 ಸೇರಿ ಉತ್ತರ. ಭರತ ಅಯೋಧ್ಯೆಯಲ್ಲೇ ಇರಲಿ, ರಾಜಗೃಹದಲ್ಲೇ ಇರಲಿ, ಈ ಆಸ್ತಿ ವಿಭಾಗ ಈಗ ಆದುದಲ್ಲ. ತಾವಿಬ್ಬರು ಹುಟ್ಟುವ ಮೊದಲೇ ರಾಜ್ಯ ಭರತನಿಗೆಂದು ವಾಗ್ದಾನ ಮಾಡಲ್ಪಟ್ಟಿತ್ತು. ಕೈಕೇಯಿಗೆ ಸ್ತ್ರೀ ಶುಲ್ಕವಾಗಿ ಅದು ಕೊಡಲ್ಪಟ್ಟಿತ್ತು. ಅದರ ಮೇಲೆ ದೈವಾಸುರ ಸಂಗ್ರಾಮ ಕಾಲದಲ್ಲಿ ತಂದೆ ಕೈಕೇಯಿಗೆ ಕೊಟ್ಟ ವರಗಳಲ್ಲಿ ಈ ಎರಡನ್ನು ಅವಳು ಕೇಳಿದ್ದೂ ಇದೆ. ಪುತ್ರನಿರುವುದೇ ತಂದೆಯ ಋಣ ವಿಮೋಚನೆಗಾಗಿ, ನರಕವಾಸವನ್ನು ಮಾತಾಪಿತೃಗಳಿಗೆ ತಪ್ಪಿಸಲೆಂದು. ಮುಂದೆ 6ನೆಯ ಪ್ರಶ್ನೆಗೆ ಉತ್ತರ. ತಂದೆಯ ಆಸ್ತಿ ವಿಭಾಗ ಸರಿಯಾಗಿಯೇ ಇದೆ. ಅದರಲ್ಲಿ ಯಾವ ಬುದ್ಧಿಮೋಹದ ಲಕ್ಷಣವೂ ಇಲ್ಲ. ನರರಿಗೆ ಭರತ ರಾಜನೆಂದು, ರಾಮ ಮೃಗಗಳಿಗೂ ಮೃಗಪ್ರಾಯರಿಗೂ ರಾಜನೆಂದು, ಭರತನಿಗೆ ಊರೆಂದು ರಾಮನಿಗೆ ಕಾಡೆಂದು, ಭರತನಿಗೆ ಒಂದು ಬಿಳಿ ಛತ್ರಿಯೆಂದು, ರಾಮನಿಗೆ ಕಾಡಲ್ಲಿನ ಮರಗಳೆಲ್ಲ ಛತ್ರಿಗಳೆಂದು, ಸುಮಿತ್ರಾ ಪುತ್ರರಲ್ಲಿ ಸಹ ಒಬ್ಬನು ಭರತನ ಅನುಯಾಯಿಯಾಗಬೇಕೆಂದು, ಅಂದರೆ ಶತ್ರುಘ್ನ, ಇನ್ನೊಬ್ಬ ಲಕ್ಷ್ಮಣ ರಾಮನ ಅನುಯಾಯಿಯಾಗಬೇಕೆಂದು, ಹೀಗೆ ಎಲ್ಲ ಸಮವಾಗಿಯೇ ಹಂಚಿದ್ದಾಗಿದೆ. ತಪ್ಪೆಲ್ಲಿದೆ? 9 ಮತ್ತು 10ನೇ ಪ್ರಶ್ನೆಗೆ ಉತ್ತರ. ಭರತ ರಾಮನೊಡನೆ ಕಾಡಿಗೆ ಬರಲು ತಂದೆಯ ಅಪ್ಪಣೆ ಇಲ್ಲ. ಲಕ್ಷ್ಮಣನಿಗಿದೆ, ತಾನದನ್ನು ಪಡೆದಿದ್ದ. ಮೂರ್ಧಾಭಿಷಕ್ತನಾದ ದೊರೆ ಪ್ರಾಯೋಪವೇಶ ಮಾಡಕೂಡದು. 10 ಮತ್ತು 11ನೇ ಪ್ರಶ್ನೆಗೆ, ಒಬ್ಬನು ಏನನ್ನೋ ಮಾರಿದರೆ, ಕೊಂಡಿದ್ದರೆ, ದಾನ ಮಾಡಿದ್ದರೆ, ಆಮೇಲೆ ಅವನು ಸತ್ತರೆ ಆ ವ್ಯವಹಾರವನ್ನಾದರೂ ಯಾರೂ ಅನೂರ್ಜಿತ ಮಾಡಬರುವುದಿಲ್ಲ.
ರಾಮ ಭರತರು ತಮ್ಮ ತಮ್ಮ ಆಸ್ತಿ ಭಾಗಗಳನ್ನು ಅದಲು ಬದಲು ಮಾಡಿಕೊಳ್ಳ ಬರುವುದಿಲ್ಲ, ಅದು ಅಧರ್ಮ. ಈ ಪ್ರಶ್ನೆ ಉತ್ತರಗಳನ್ನು ಕೇಳಿ ತಿಳಿಯಲು ಭಾಗ್ಯ ಬೇಕಲ್ಲವೇ? ಉತ್ತರ ಕೊಟ್ಟವನ ಯೋಗ್ಯತೆ ಇರಲಿ, ಪ್ರಶ್ನೆ ಕೇಳಿದವನು ಎಂಥ ಬುದ್ಧಿವಂತ! ರಾಮನ ಮೇಲೆ ಅವನಿಗೆಷ್ಟು ಪ್ರೀತಿ! ರಾಮನೇ ರಾಜನಾಗಬೇಕೆಂದು ತಾನಾಗಬಾರದೆಂದು ಅವನಿಗೆಷ್ಟು ಅಕ್ಕರೆ! ಈ ಉತ್ತರಕ್ಕೆ ಭರತ ತಲೆಬಾಗಿದ್ದೂ ಅವನ ದೊಡ್ಡತನ. ಕ್ಲಿಷ್ಟ ಸಂಕಟ ಕಾಲದಲ್ಲಿ ಇಬ್ಬರಿಗೂ ಉಪಕರಿಸಿ ರಾಮ ಪಾದುಕಾ ಪ್ರಧಾನವನ್ನು ಭರತನಿಗೆ ಮಾಡಿಸಿದ ವಸಿಷ್ಠನೂ ದೊಡ್ಡವನೇ. ರಾಮ ಪಾದುಕೆಗಳನ್ನೇ ರಾಜಸಿಂಹಾಸನದಲ್ಲಿ ಪ್ರತಿಷ್ಠಿಸಿ ಪೂಜಿಸಿ ಪಾದುಕಾ ಸಂಪ್ರದಾಯ ಪ್ರವರ್ತನ ಮಾಡಿದ ಕೀರ್ತಿ ಲೋಕದಲ್ಲಿ ಭರತನೇ ಮೊದಲು. ರಾಮ ಪಟ್ಟ ಪೀತಾಂಬರವನ್ನುಟ್ಟು ಹೊರಡಲು ಸಹಿಸದ ಕೈಕೇಯಿಯು ರಾಮನಿಗೆ ನವರತ್ನ ಖಚಿತವಾದ ಬಂಗಾರದ ಪಾದುಕೆಗಳನ್ನು ಮೆಟ್ಟಿಕೊಂಡು ಹೋಗಲು ಕಾಡಿಗೆ ಅನುಮತಿ ಇತ್ತಳೇ? ನಾರು ಮಡಿಯುಟ್ಟವಳಿಗೆ ಈ ಪಾದುಕೆ ಕಣ್ಣಿಗೆ ಬೀಳಲಿಲ್ಲವೇ? ಒಂದು ವೇಳೆ ರಾಮ ಪಾದುಕೆಗಳನ್ನು ಅರಮನೆಯಲ್ಲೇ ಬಿಟ್ಟು ಬಂದಿದ್ದರೆ ಇಲ್ಲಿಗೆ ಅವನ್ನು ತಂದವರಾರು? ತಾನೇ ಅದು ಹೇಗೆ ಬಂದಿತು? ರಾಮ ಕೈಯಲ್ಲಿ ಮುದ್ರೆಯುಂಗುರವನ್ನು ಹಾಕಿಕೊಂಡೇ ಹೊರಟನೆ? ಕೈಕೇಯಿ ಬಿಟ್ಟಳೆ? ಇಲ್ಲವಾದರೆ ಮುಂದೆ ಹನುಮನ ಕೈಲಿ ಕೊಡಲು ರಾಮನಿಗೆಲ್ಲಿ ಬಂದಿತು ಎಂಬ ಪ್ರಶ್ನೆಗಳು ಏಳುತ್ತವೆ. ನಾನಾ ಉತ್ತರಗಳನ್ನು ಪರಿಶೀಲಿಸಿ ತಳ್ಳಿದ ನಂತರ ಹಿರಿಯ ಗುರುಮುಖೇನ ರಾಮಾಯಣಾರ್ಥಗಳನ್ನು ಕೇಳಿದ ವಿದ್ವಾಂಸರ ಮತ ಹೀಗೆ: ಆ ಪಾದುಕೆಗಳೇನೂ ಉಂಗುರವೂ ವಿವಾಹ ಕಾಲದಲ್ಲಿ ರಾಮನಿಗೆ ಜನಕರಾಜನಿಂದ ಅಳಿಯನಿಗೆಂದು ಕಾಶಿಯಾತ್ರೆ ಕಾಲದಲ್ಲಿ ಬಳುವಳಿಯಾಗಿ ಕೊಡಲ್ಪಟ್ಟಿದ್ದವು. ರಾಮನಿಗೆ ಸ್ವಯಾರ್ಜಿತ, ಕೈಕೇಯಿ ಅಪ್ಪನ ಮನೆಯ ಆಸ್ತಿ ಅಲ್ಲ ಅವು. ದಶರಥನ ಆಸ್ತಿಯೂ ರಾಮನ ಪಿತ್ರಾರ್ಜಿತ ಅಲ್ಲ. ಅದಕ್ಕೆಂದೇ ಅವಳು ತಕರಾರು ತೆಗೆಯುವಂತೆಯೇ ಇರಲಿಲ್ಲ. ಇದೆಲ್ಲ ಧರ್ಮಶಾಸ್ತ್ರ ಸಿದ್ಧ. ಭರತನ ರಾಜ್ಯಭಾರ ವೈಭವವನ್ನು ವೇದಾಂತ ದೇಶಿಕರು ಪಾದುಕಾ ಸಹಸ್ರವೆಂಬ 1008 ಶ್ಲೋಕಗಳ ಕಾವ್ಯದಲ್ಲಿ ಅದ್ಭುತವಾಗಿ ವರ್ಣಿಸಿದ್ದಾರೆ. ಪಾದುಕೆ ದಕ್ಷಿಣದತ್ತ ತಿರುಗಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದರೆ ಸೀತಾಪಹಾರವೂ ಆಗುತ್ತಿರಲಿಲ್ಲ, ರಾವಣವಧೆಯೂ ಆಗುತ್ತಿರಲಿಲ್ಲ ಎಂದು ಹೇಳುತ್ತಾರೆ. ಪಾದುಕಾಭಿಷೇಕ ತೀರ್ಥ ನದಿಗಳ ಮೂಲಕ ಸಮುದ್ರ ಸೇರಿಯೇ ಸಮುದ್ರದಲ್ಲಿ ಕಲ್ಲಿನ ರಾಮ ಸೇತುವೆ ತೇಲಿತು ಎನ್ನುತ್ತಾರೆ. ರಾಮನನ್ನು ಬಿಟ್ಟಗಲದ ಹಠಮಾರಿ ಸೀತೆಗಿಂತ ಲಕ್ಷ್ಮಿಗಿಂತ ಬಿಟ್ಟಗಲಲು ಒಪ್ಪಿ ವಿರಹ ಸಹಿಸಿ ಪ್ರಜಾಕ್ಷೇಮ ನೋಡಿದ ಪಾದುಕಾದೇವಿಯೇ ಶ್ರೇಷ್ಠ ಎನ್ನುತ್ತಾರೆ. ಭರತನ ಅಪವಾದವನ್ನು ಹೋಗಲಾಡಿಸಿದ ಅವನ ಭಾಗ್ಯಲಕ್ಷ್ಮಿ ಈ ಪಾದುಕಾದೇವಿ ಎನ್ನುತ್ತಾರೆ. ರಾಮನೇ ಲೋಕರಕ್ಷಕನಾದರೆ ರಾಮ ರಕ್ಷಕಳಾದ ಈ ಪಾದುಕಾದೇವಿ ರಾಮನಿಗಿಂತ ಅಧಿಕಳು ಎನ್ನುತ್ತಾರೆ.
ಈ ಅಸಂಖ್ಯ ಭಾವಗಳನ್ನು ಎಲ್ಲಿ ಹೆಸರಿಸುವುದೂ ಅಶಕ್ಯ. ರಾಮ ಊರಿಗೆ ಮರಳಿದ ಮೇಲೆ ರಾಜ್ಯವನ್ನೊಪ್ಪಿಸಿ ಭರತ ಪಾದುಕೆಗಳನ್ನು ರಾಮನ ಪಾದುಗಳಿಗೆ ಜೋಡಿಸಿ, ಪ್ರಭು, ಈಗ ಈ ಬೊಕ್ಕಸವನ್ನು ಗಮನಿಸು, ಊರಿನ ಕ್ಷೇಮ ಬಲ ವೃದ್ಧಿಗಳನ್ನು ಗಮನಿಸು. ನಿನ್ನ ತೇಜಸ್ಸಿನಿಂದಲೇ ಈಗ ಅವು ಈ 14 ವರ್ಷಗಳಲ್ಲಿ 10 ಪಟ್ಟು ಬೆಳೆದಿವೆ. ಭವತೇಜಸ್ತಾ ಸರ್ವಂ ಕೃತಂ ದಶಗುಣಂ ಮಯಾ. ಯುದ್ಧಕಾಂಡದ 130ನೇ ಸರ್ಗ 56ನೇ ಶ್ಲೋಕ ಎನ್ನುತ್ತಾನೆ. ಪ್ರಭು, ನಿನ್ನ ರಾಜ್ಯವನ್ನು ಈ ಪಾದುಕೆಗಳ ಮಹಿಮೆಯ ಬಲದಿಂದ ಈವರೆಗೆ ರಕ್ಷಿಸಿದೆ. ಈಗ ನನ್ನ ಜನ್ಮ ಸಾರ್ಥಕವಾಯಿತು, ಒಪ್ಪಿಸಿಕೋ ಎನ್ನುತ್ತಾನೆ. ಎಲ್ಲವನ್ನೂ ಎಲ್ಲರೂ ಕದಿಯುವ ಈ ರಾಜ್ಯಗಳ್ಳರ, ರಾಷ್ಟ್ರಗಳ್ಳರ, ಸಮಾಜಗಳ್ಳರ ನಮ್ಮ ಕಾಲದಲ್ಲಿ ಈ ಆದರ್ಶವನ್ನು ಎಷ್ಟು ಜನ ಮೆಚ್ಚುವರು? ಕಳ್ಳರಿಗೆ ಶಹಬ್ಬಾಸ್ ಹೊಡೆಯುವ ಇದೆಲ್ಲ ಯಾವ ಜನ್ಮಕ್ಕೆ ತಿಳಿಯಬೇಕು? ಅಣ್ಣ ತಮ್ಮಂದಿರ ಈ ಸಂಹಾರ್ದಕ್ಕೆ ಕಪಿಗಳು ರಾಕ್ಷಸರು ಆನಂದಾಶ್ರು ಸುರಿಸಿದರಂತೆ. ಅವರ ದೇಶಗಳಲ್ಲಿ ನಡೆದದ್ದು ವಿಪರೀತವಷ್ಟೇ. ಇಂತಹ ತಮ್ಮನೆಲ್ಲಿ ಅಗ್ನಿಪ್ರವೇಶ ಮಾಡುವನೋ ಎಂದಂಜಿ ಗಡುವು ಮೀರುವುದರೊಳಗಾಗಿ ರಾಮ ಭರತನೆಡೆಗೆ ಧಾವಿಸಬೇಕಾಯಿತು. ಲಂಕೆಯ ಯುದ್ಧ ಭೂಮಿಯಿಂದ ಒಂದೇ ಹೆಜ್ಜೆಯ ತನ್ನ ರಾಜಧಾನಿಗೆ ಬಂದು ಒಂದೇ ಕ್ಷಣ ಆತಿಥ್ಯ ಸ್ವೀಕರಿಸಬೇಕು ಎಂದು ವಿಭೀಷಣನು ಎಷ್ಟು ಅಂಗಲಾಚಿದರೂ ಈಗ ಆಗದು. ನನ್ನ ತಮ್ಮ ಭರತನನ್ನು ಕಾಣಲು ನನ್ನ ಮನಸ್ಸು ತವಕಿಸುತ್ತಿದೆ. ನನ್ನನ್ನು ಊರಿಗೆ ಕರೆದೊಯ್ಯಲು ಚಿತ್ರಕೂಟಕ್ಕೆ ಬಂದು ತಲೆಯ ಮೇಲೆ ಕೈ ಮುಗಿದು ಹೇಳಿದರೂ ಆಗ ನಾನದನ್ನು ನಡೆಸಲಾಗಲಿಲ್ಲ ಎಂದು ಪ್ರಭು ಮತ್ತೆ ಭರತನ ಅಂದಿನ ಸಮಾಗಮವನ್ನು ಅವನ ಮಾತುಗಳಲ್ಲಿ ಸ್ಮರಿಸಿದನಂತೆ. ಯುದ್ಧಕಾಂಡದ 124ನೇ ಸರ್ಗ 19-20ನೇ ಶ್ಲೋಕ. ರಾಮಾಭಿಷೇಕವಾದೊಡನೆ ಲಕ್ಷ್ಮಣನಿಗೆ ಯೌವರಾಜ್ಯ ಕೊಡಲು ಅವನು ಬೇಡವಂದಾಗ ಮತ್ತೆ ಭರತನಿಗೆ ಯೌವರಾಜ್ಯ ಬರುತ್ತದೆ. 14 ವರ್ಷ ಆಳಿ ಭರತ ತಾಯಿಯ ಮನೋರಥವನ್ನು ಒಂದು ಬಗೆಯಲ್ಲಿ ಈಡೇರಿಸಿ ಕೈಕೇಯಿಯಾನಂದವರ್ಧನ ಆಗುತ್ತಾನೆ. ಇಂಥ ತಮ್ಮ ಎಷ್ಟು ಜನರಿಗುಂಟು? ಅಂಥ ಅಣ್ಣ ಎಷ್ಟು ಜನರಿಗುಂಟು? ಪ್ರೀತಿಸಬೇಕೆಂದೇ ಹೊರಟರೂ ಪ್ರೀತಿಗೆ ಅರ್ಹರು ದೊರಕುವುದು ಕಷ್ಟವಾದ ಈ ಕಾಲದಲ್ಲಿ ಧ್ಯೇಯವನ್ನು ಪಾಲಿಸುವುದು ಕಠಿಣ, ಅದರ ದುರುಪಯೋಗವಾಗುವುದು ಬಲು ಸುಲಭ. ಇಂದಿನ ಸಮಾಜಕ್ಕೆ ಮೊದಲು ಭರತನಂಥವರು ಬೇಕು. ರಾಮನಿಗೆ ಗುಡಿ ಕಟ್ಟುವುದು ತಡವಾದರೂ ಭರತನಿಗೆ, ಅವನ ಉನ್ನತ ಆದರ್ಶಗಳಿಗೆ ನಮ್ಮ ಹೃದಯಗಳಲ್ಲಿ ಮೊದಲು ಗುಡಿ ಕಟ್ಟಬೇಕಾಗಿದೆ. ಸರ್ಕಾರದ ಅಪ್ಪಣೆ ಬೇಡದ ನಿರ್ಮಾಣವಿದು. ಜಾತಿ ಮತ ಭೇದವಿಲ್ಲದೆ, ಜನಾಂಗ ಭೇದವಿಲ್ಲದೆ ಎಲ್ಲರಿಗೂ ಬೇಕು ಈ ಭರತಾದರ್ಶ.
ಹಿಂದೂಗಳಲ್ಲದವರಿಗಂತೂ ಇದು ಅತ್ಯವಶ್ಯವಾಗಿರಬೇಕು. ಅಣ್ಣನನ್ನು ತಮ್ಮನೂ, ತಮ್ಮನನ್ನು ಅಣ್ಣನೂ, ಇಬ್ಬರೂ ತಂದೆಯನ್ನೂ ಆ ತಂದೆ ಮಕ್ಕಳನ್ನೂ ಕೊಂದು ರಾಜ್ಯ ಉಳಿಸಿಕೊಳ್ಳುವ ಮೊಘಲರ ಆಡಳಿತದಲ್ಲೂ, ಪಶ್ಚಿಮದ ದೇಶಗಳಲ್ಲೂ, ಅರಬ್ಬರಲ್ಲೂ, ಚೀನೀಯರಲ್ಲೂ, ಜಗತ್ತಿನ ಬೇರಾವ ಇತಿಹಾಸದಲ್ಲೂ ಭರತನಂಥ ಚರಿತ್ರೆಯನ್ನು ಯಾರೂ ಈವರೆಗೆ ಕೇಳಿಲ್ಲ. ನಮ್ಮಲ್ಲೇ ಮರೆಯಾಗುತ್ತಾ ಬಂದ ಇತಿಹಾಸ ಇದು. ಅದಕ್ಕೆ ಕಂಬಕವಿ ಹೇಳಿದ್ದು, 1000 ರಾಮರನ್ನು ಹಾಕಿದರೆ ಒಬ್ಬ ಭರತನಿಗೆ ಸಮವೇ ಎಂದು. ಭರತನ ಆದೇಶಕ್ಕೆ ಜಯ ದೊರೆತಂದು ನಮ್ಮ ಎಲ್ಲ ರಾಜಕೀಯ, ಸಾಮಾಜಿಕ, ಕೌಟುಂಬಿಕ ಸಮಸ್ಯೆಗಳೂ ತೀರುವವು. ಆದರೆ ಮಂಥರೆ ಕೈಕೇಯಿಯರು ಇದನ್ನಾಗಗೊಡುವರೇ? ಭರತನ ಪಾತ್ರದ ಪರಿಚಯ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಮುಂದಿನ ಭಾಗದಲ್ಲಿ 7ನೆಯ ಅಧ್ಯಾಯದಲ್ಲಿ ಲಕ್ಷ್ಮಣನ ಪಾತ್ರದ ಪರಿಚಯವನ್ನು ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು.